Rashtrabhakta YouTube ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ ಲಿಂಕ್ ಬೇರೆಯವರೊಂದಿಗೂ ಹಂಚಿಕೊಳ್ಳಿ. ಕೇಳುಗರೆ, ಇತ್ತೀಚೆಗೆ ಜನಿವಾರ ಭಾರಿ ಸುದ್ದಿಯಲ್ಲಿದೆ. ಇದು ಜನಿವಾರದ ಮೇಲೆ ದ್ವೇಷವಲ್ಲ, ಜನಿವಾರ ಹಾಕಿದವರ ಮೇಲೆ ದ್ವೇಷ. ಹೌದು, ಜನಿವಾರ ಎಂದರೆ ಬ್ರಾಹ್ಮಣರದ್ದು ಎಂದು ಬಿಂಬಿತವಾಗಿರಿದೆ. ಅದಕ್ಕೆ ಅದನ್ನು ಬೆಲ್ಟ್ ಎಂದು, ಶಿಖೆಗೆ Tower ಎಂದು ಕರೆಯಲ್ಪಟ್ಟು, ಬ್ರಾಹ್ಮಣ ಭೋಜನ ಪ್ರಿಯ ಎಂದು ಕಡೆಗಾಣಿಸುವ ತುಚ್ಛ ಮನಸ್ಥಿತಿಯ ಮನುಷ್ಯರ ಸಮಾಜದಲ್ಲಿ ಬ್ರಾಹ್ಮಣ ಬದುಕುತ್ತಿದ್ದಾನೆ. ಬ್ರಾಹ್ಮಣರನ್ನು ಒಂದಲ್ಲ ಒಂದು ರೀತಿಯಲ್ಲಿ ದ್ವೇಷಿಸುವುದು ಒಂದು ಮನಸ್ಥಿತಿಯಾಗಿದೆ. ಭಾರತದ ಒಟ್ಟು ಜನಸಂಖ್ಯೆಗೆ ಹೋಲಿಸಿದಾಗ ಅತಿ ಕಡಿಮೆ ಜನಸಂಖ್ಯೆಯಲ್ಲಿ ಬರುವವರು ಬ್ರಾಹ್ಮಣರು. ಸರ್ಕಾರಗಳು ಪೂರ್ತಿಯಾಗಿ ನಿರ್ಲಕ್ಷ್ಯ ಮಾಡಿದ ಒಂದು ಜಾತಿ ಇದ್ದರೆ ಅದು ಬ್ರಾಹ್ಮಣರು ಮಾತ್ರ. ಇಂದು ಸರ್ಕಾರಕ್ಕೆ ಹೇರಳವಾಗಿ ಯಾವುದೇ ಖರ್ಚಿಲ್ಲದೆ ಆದಾಯ ತರುವ ದೇವಸ್ಥಾನಗಳನ್ನು ಉಳಿಸಿದ ಮತ್ತು ಉಳಿಸುತ್ತಿರುವ ಬ್ರಾಹ್ಮಣರು ಇಂದು ಬದುಕುವುದು ಭವತು ಭಿಕ್ಷಾಂ ದೇಹಿ ಮತ್ತು ಸರ್ವೇ ಜನಾಃ ಸುಖಿನೋ ಭವಂತು ಎಂದು ಹೇಳಿ. ಹಾಗಾದರೆ ಜನಿವಾರದ ಭಯ ಯಾಕೆ? ಬ್ರಾಹ್ಮಣರು ಮಾಡಿದ ತಪ್ಪು ಯಾವುದು? ಈ ನನ್ನ ಸಮಾಜಕ್ಕೆ ಒಂದು ಪ್ರಶ್ನೆ, ಉತ್ತರ ಯಾರಾದರೂ ಕೊಡ್ತೀರಾ? ಬ್ರಾಹ್ಮಣರಿಗೆ ನೀವು ಕೊಟ್ಟಿರುವುದು ಏನು? ಅವರಿಗೆ ಸಿಕ್ಕಿರುವುದು ಏನು? ಬ್ರಾಹ್ಮಣರಿಗೆ ಮೀಸಲಾತಿ ಇದೆಯಾ? ಭಾರತದಲ್ಲಿ ಈ ಒಡೆದು ಆಳುವ ಪದ್ಧತಿಗೆ ಮೊದಲು ಬಲಿಯಾದದ್ದು ಬ್ರಾಹ್ಮಣರು. ಈಗ ಈ ಪದ್ಧತಿ ದಲಿತರನ್ನು ಒಡೆಯುವವರೆಗೆ ಮುಂದುವರೆದಿದೆ. ಒಂದಾನೊಂದು ಕಾಲದಲ್ಲಿ ಬಡ ಬ್ರಾಹ್ಮಣನಿದ್ದ ಎಂದು ಕಥೆ ಪ್ರಾರಂಭವಾಗಿದ್ದು ಕೇಳಿದ್ದೀರಿ. ಆದರೆ ಬೇರೆ ಅಂದರೆ ಬ್ರಾಹ್ಮಣನು ಬಿಟ್ಟು ಬಡ ಕ್ಷತ್ರಿಯನಿದ್ದ, ಬಡ ವೈಶ್ಯನಿದ್ದ, ಬಡ ಶೂದ್ರನಿದ್ದ ಅಂದು ಹೇಳಿದ್ದು ಯಾವುದಾದರೂ ಓದಿದ್ದೀರಾ ಅಥವಾ ಕೇಳಿದ್ದೀರಾ? ಇಲ್ಲೊಂದು ಮುಖ್ಯವಾಗಿ ಒಂದು ವಿಚಾರವನ್ನು ಹೇಳುತ್ತೇನೆ. ನೀವು ಒಂದು ಹಾಡನ್ನು ಕೇಳಿರಬಹುದು. ಇದು ಬರೆದದ್ದು ಯಾರಂದರೆ ಸಂತ ಶಿಶುನಾಳ ಶರೀಫರು. ಸಂತ ಶಿಶುನಾಳ ಶರೀಫರು ಯಾರು ಗೊತ್ತಾ? ಗುರು ಗೋವಿಂದಾಚಾರ್ಯ ಭಟ್ರ ಶಿಷ್ಯ. ಅವರೊಂದು ಹಾಡು ಬರೀತಾರೆ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಇಲ್ಲಿ ಈ ಹಾಕಿದ ಜನಿವಾರ ಅಂದರೆ ಗುರು ಗೋವಿಂದ ಭಟ್ರು ಸಂತ ಶಿಶುನಾಳರಿಗೆ ಜನಿವಾರ ಹಾಕಿದ್ರು ಅಂತ ಅರ್ಥ ಅಲ್ಲ.
ಶಿಶುನಾಳ ಶರೀಫರು ಜ್ಞಾನವಂತರಾದರು ಅಂತ. ಜನಿವಾರ ಇದು ಜಾತಿ ಸಂಕೇತ ಖಂಡಿತವಲ್ಲ, ಜನಿವಾರ ಒಂದು ಜ್ಞಾನದ ಸಂಕೇತ. ಉತ್ತರ ಭಾರತದ ಕಡೆಗೆ ನೀವು ಹೋದರೆ ಅನೇಕರು ಜನಿವಾರಗಳನ್ನು ಹಾಕೋತಾರೆ. ಅವರು ಯಾರು ಹುಟ್ಟಿದ್ದು ಬ್ರಾಹ್ಮಣ ಜಾತಿಯಲ್ಲ. ಜನಿವಾರ ಒಂದು ಜ್ಞಾನದ ಸಂಕೇತ ಅಂತ ಅವರು ಕಡ್ಕೊಂಡಿದ್ದಾರೆ. ಇನ್ನೊಂದು ವಿಚಾರವನ್ನು ಹೇಳೋಣ. ನಿಮಗೆ ನಾವು ಗೋತ್ರದಲ್ಲಿ ಹೇಳುವಂತಹ ಅನೇಕ ಋಷಿಗಳಿರಬಹುದು ಅಥವಾ ನಾವು ಕೇಳಿದ ಅನೇಕ ಋಷಿಗಳ ಹೆಸರುಗಳು ನೆನಪಿರ್ಬೋದು. ಇವರು ಯಾರು ಬ್ರಾಹ್ಮಣರಲ್ಲ, ಆದರೆ ಇವರನ್ನೆಲ್ಲ ಪೂಜೆ ಮಾಡ್ತಾ ಇರೋದು, ಈ ಋಷಿಗಳು ಬರೆದದ್ದನ್ನೇ ಇವತ್ತು ಬೇರೆಯವರಿಗೆ ಹೇಳೋದು ಅಥವಾ ಪೂಜೆ ಮಾಡೋದು, ಹೋಮ ಹವನಗಳನ್ನು ಮಾಡೋದು ಎಲ್ಲ ಬ್ರಾಹ್ಮಣರು. ಹಾಗಾದರೆ ಋಷಿಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಿಮಗೆ ಶೃಂಗೇರಿಯಲ್ಲಿ ಒಂದು ಬೆಟ್ಟ ಇದೆ, ಋಷ್ಯಶೃಂಗ ಪರ್ವತ ಅಂತ. ಈ ಋಷ್ಯಶೃಂಗರು ಯಾರು ಅಂದರೆ ದಶರಥನ ಅಳಿಯನೂ ಹೌದು. ಹಾಗಾದರೆ ಈ ಋಷ್ಯಶೃಂಗ ಯಾರು ಅಂದರೆ, ಈ ಋಷ್ಯಶೃಂಗ ಬೇರೆ ಯಾರೂ ಅಲ್ಲ, ಇವನು ಜಿಂಕೆಗಳು ಕೇಳಿದಿರಲ್ಲ, ಆ ಜಿಂಕೆಗಳನ್ನು ಹಿಡಿಯುವವರ ಜಾತಿಯಲ್ಲಿ ಹುಟ್ಟಿದವನು. ಹೆಚ್ಚಾಗಿ ಈ ಪ್ರಾಣಿಗಳನ್ನು ಹಿಡಿಯುವವರು ಬೇಡರಾಗಿರ್ತಾರೆ. ಹಾಗಾದರೆ ಅವನು ಬೇಡ ಜಾತಿಗೂ ಇರಬಹುದು ಅಲ್ವಾ? ಇರಲಿ, ಜಿಂಕೆಗಳ ಜಾತಿಗೆ ಹುಟ್ಟಿದವನು ಋಷ್ಯಶೃಂಗ. ಇನ್ನು ಕೌಶಿಕ ಮಹರ್ಷಿ ಅಂತ ನೀವು ಕೇಳಿದ್ದೀರಾ. ನೀವು ಹೇಳ್ತೀರಾ ಕೌಶಿಕ ಗೋತ್ರ, ಗೋತ್ರ ಯಾವುದು ಅಂದರೆ ಕೌಶಿಕ ಗೋತ್ರ ಅಂತ ಹೇಳ್ತೀರಾ. ಎಲ್ಲ ಗೋತ್ರಗಳನ್ನು ಈ ಬ್ರಾಹ್ಮಣರೇ ಇಟ್ಕೊಂಡಿದ್ದಾರೆ. ಯಾರು ಹಾಗಾದರೆ ಕೌಶಿಕ ಗೋತ್ರ ಅಂದರೆ? ಕೌಶಿಕ ಗೋತ್ರ ಅಂದರೆ ಹುಲ್ಲು ಕೊಯ್ಯುವ ಜಾತಿಗೆ ಸೇರಿದವನು. ಜಂಬೂಕ ಮಹರ್ಷಿ ಅಂತ ಕೇಳಿದ್ದೀರಾ. ಜಂಬೂಕ ಅಂದರೆ ನರಿ ಅಂತ ಹೆಸರು. ಜಂಬೂಕ ಮಹರ್ಷಿ ಅಂದರೆ ನರಿಗಳನ್ನು ಹಿಡಿಯುವ ಜಾತಿಗೆ ಹುಟ್ಟಿದವನು. ವಾಲ್ಮೀಕಿ ಕೇಳಿದಿರ. ರಾಮಾಯಣವನ್ನು ಬರೆದ ವಾಲ್ಮೀಕಿ ಕಿರಾತಕ ಈ ಜಾತಿಗೆ ಅವನು ಸೇರಿದವನು. ಕಿರಾತಕರು ಅಂದರೆ ಬೇಡರ ಜಾತಿಗೆ ಸೇರಿದವನು ಅಂತ ತಿಳ್ಕೊಬಹುದು. ಈತ ರಾಮಾಯಣವನ್ನು ರಚಿಸ್ತಾನೆ. ಹಿಂದೂಗಳಿಗೆ ಇದು ಪರಮ ಪವಿತ್ರವಾದ ಗ್ರಂಥ ರಾಮಾಯಣ. ಇವತ್ತು ವಾಲ್ಮೀಕಿ ಜಯಂತಿ ಅಂತ ಹೇಳಿಕೊಂಡು ನೀವೆಲ್ಲರೂ ಹೆಚ್ಚಿನವರು ವಾಲ್ಮೀಕಿ ಜಯಂತಿ ಹೇಳ್ಕೊಂಡು ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕೋತಿರಲ್ಲ, ಆದರೆ ಆ ವಾಲ್ಮೀಕಿಗೆ ಪೂಜೆ ಮಾಡ್ತಾ ಇರೋದು ಯಾರು ಗೊತ್ತಾ ನಿಮಗೆ? ಇವತ್ತು ವಾಲ್ಮೀಕಿಯನ್ನು ನೆನೆಸ್ಕೊಳ್ಳೋದು ಯಾರು ಗೊತ್ತಾ? ಬ್ರಾಹ್ಮಣರು. ರಾಮಾಯಣ ಓದಬೇಕಾದ್ರೆ ವಾಲ್ಮೀಕಿಗೆ ನಮಸ್ಕಾರ ಮಾಡಿಯೇ ರಾಮಾಯಣವನ್ನು ಓದ್ತಾರೆ. ಇನ್ನು ವ್ಯಾಸರು ಅಲ್ವಾ? ವ್ಯಾಸರು ಅಂದರೆ ನಿಮಗೆಲ್ಲ ಗೊತ್ತು, ಮಹಾಭಾರತವನ್ನು ಬರೆದವರು ವ್ಯಾಸರು. ಇನ್ನು ವೇದಗಳನ್ನು ವಿಂಗಡಿಸಿದವರು ವ್ಯಾಸರೇ. ಅಂದರೆ ವ್ಯಾಸ ರಚಿತ ಮಹಾಭಾರತ ಏನಿದೆ, ಈ ವ್ಯಾಸರು ಯಾರು ಅಂದರೆ ಮೀನುಗಳನ್ನು ಹಿಡಿಯುವವರು, ಅಂದರೆ ಬೆಸ್ತರ ಜಾತಿಗೆ ಸೇರಿದವರು. ಯಾರು ಇವತ್ತು ವ್ಯಾಸರನ್ನು ಪೂಜೆ ಮಾಡ್ತಾ ಇದ್ದಾರೆ? ಬ್ರಾಹ್ಮಣರು ಅಲ್ವಾ? ಎಂಥ ವೇದಗಳನ್ನು ವಿಂಗಡಿಸಿದವರು, ವೇದಗಳನ್ನು ತುಂಬ ಸರಳವಾಗಿ ಮಾಡಿಕೊಟ್ಟವರು ವ್ಯಾಸರು. ಅವರನ್ನು ಪೂಜೆ ಮಾಡ್ತಾ ಇರೋರು ಬ್ರಾಹ್ಮಣರು. ಎಷ್ಟು ಜನ ವ್ಯಾಸ ಜಯಂತಿ ಮಾಡ್ತೀರಾ? ಯಾರೂ ಮಾಡಲ್ಲ, ಬೆಸ್ತರು ಮಾಡಬಹುದು. ಆದರೆ ಬ್ರಾಹ್ಮಣರು ಇಲ್ಲಿ ಜಾತಿ ನೋಡೇ ಇಲ್ಲ. ಇನ್ನು ಸ್ವಲ್ಪ ಮುಂದೆ ಹೋಗೋಣ. ಗೌತಮ ಮಹರ್ಷಿ ಅಂತ ಕೇಳಿರ್ಬೋದು. ಗೌತಮರು ಇವರು ಯಾರು ಗೊತ್ತಾ ನಿಮಗೆ? ಮೊಲ ಹಿಡಿಯುವ ಜಾತಿಗೆ ಸೇರಿದವರು. ಅಂದರೆ ನೋಡಿ, ಇವರೆಲ್ಲ ಕಾಡಲ್ಲಿದ್ದವರು. ಆ ಕಾಡಿನಲ್ಲಿ ಈ ಮೊಲ ಹಿಡಿಯುವ ಜಾತಿಗೆ ಸೇರಿದವರು ಬೆಸ್ತರು. ನೀವು ನೋಡಿರ್ಬೋದು, ಕೌಶಿಕರು ನೋಡಬಹುದು, ಜಂಬೂಕ ಮಹರ್ಷಿ ನೋಡಿ, ಎಲ್ಲ ಕೇಳ್ಕೊಂಡು ಬಂದೆ. ಇವರೆಲ್ಲ ಯಾರು? ಒಂದರ್ಥದಲ್ಲಿ ಎಲ್ಲರೂ ಬೇಡರು, ಕಿರಾತಕರಿರ್ಬೋದು, ಬೇಡರ ಜಾತಿ. ಇವರೆಲ್ಲ ಒಂದೊಂದು ಪ್ರಾಣಿಗಳನ್ನು ಹಿಡಿಯುವ ಜಾತಿಗಳಾಗಿದ್ದರು. ಅದಕ್ಕೆ ಗೌತಮರು ಮೊಲ ಹಿಡಿಯುವ ಜಾತಿಗೆ ಸೇರಿದವರು. ಇನ್ನು ವಸಿಷ್ಠ ಮಹರ್ಷಿಗಳು, ವಸಿಷ್ಠ ಗೋತ್ರ ಎಷ್ಟೋ ಜನರು ಇಟ್ಕೊಂಡಿದ್ದೀರಾ. ಯಾರ್ಯಾರು ವಸಿಷ್ಠರು ಗೊತ್ತಾ ನಿಮಗೆ? ಸುಮ್ಮನೆ ದೇವಸ್ಥಾನದಲ್ಲಿ ಸಂಕಲ್ಪ ಮಾಡೋಕೆ ವಸಿಷ್ಠ ಗೋತ್ರ ಅಂತ ಹೇಳ್ತಿರಲ್ಲ, ನಿಮಗೆ ಗೊತ್ತಾ ವಸಿಷ್ಠರು ಯಾರು ಅಂತ? ವಸಿಷ್ಠರು ಅಂದರೆ ಒಬ್ಬ ವೇಶ್ಯೆಗೆ ಜನಿಸಿದವನು. ವಸಿಷ್ಠರು ವೇಶ್ಯೆಗೆ ಜನಿಸಿದವರು. ಈತನ ಅಂದರೆ ಹೆಂಡತಿ ಇದ್ದಾಳಲ್ಲ, ವಸಿಷ್ಠನ ಹೆಂಡತಿ ನಿಮ್ನ ಜಾತಿಗೆ ಸೇರಿಕೊಂಡವಳು. ನಿಮ್ನ ಜಾತಿ ಸೇರಿದ ಮಹಿಳೆ ಅಂದರೆ ಅರುಂಧತಿ ದೇವಿ. ವಸಿಷ್ಠರ ಹೆಂಡತಿ ಅರುಂಧತಿ ದೇವಿ. ಇವತ್ತು ಸಹ ನೀವು ನೋಡಿರ್ಬೋದು, ನವದಂಪತಿಗಳಿಗೆ ಅರುಂಧತಿ ಮತ್ತು ವಸಿಷ್ಠರಿಗೆ ನಮಸ್ಕಾರ ಮಾಡಿಸುವ ಒಂದು ಸಂಪ್ರದಾಯವನ್ನು ಇವತ್ತೂ ಪಾಲಿಸ್ತಾ ಇದ್ದಾರೆ ಅಲ್ವಾ? ಇನ್ನು ಸ್ವಲ್ಪ ಮುಂದೆ ಹೋದರೆ ಅಗಸ್ತ್ಯ ಋಷಿಗಳನ್ನು ನೋಡೋಣ. ಅಗಸ್ತ್ಯರು ಯಾರು? ಇವರು ಮಣ್ಣಿನ ಪಾತ್ರೆಯಲ್ಲಿ ಹುಟ್ಟಿದವರು. ಮತಂಗ ಮಹರ್ಷಿ ನಿಮ್ನ ಕುಲದಲ್ಲಿ ಜನಿಸಿದವರು. ಅಂದರೆ ಇಲ್ಲಿ ಈ ಮತಂಗ ಮಹರ್ಷಿಯ ಮಗಳಿದ್ದಾಳಲ್ಲ, ಇವಳೇ ಯಾರು ಗೊತ್ತಾ ನಿಮಗೆ? ಮಾತಂಗ ಕನ್ಯೆ. ಮಾತಂಗ ಕನ್ಯೆ ಅಂದರೆ ಯಾರು? ಶಕ್ತಿ ದೇವತೆ. ಕಾಳಿದಾಸ ಮಾತಂಗ ಕನ್ಯೆಯನ್ನು ನೀವು ಅವರ ಹಾಡಲ್ಲಿ ಬರೆದದ್ದು ನೀವು ಕೇಳಿದ್ದೀರಲ್ವ? ಹಾಗಾದರೆ ಈ ಐತರೇಯ ಉಪನಿಷತ್ತು ಅಂತ ನೀವು ಕೇಳಿರಬಹುದು. ಎಷ್ಟು ಜನ ಕೇಳಿದ್ದೀರಾ ಗೊತ್ತಿಲ್ಲ. ಐತರೇಯ ಮಹರ್ಷಿ ಇವರು ಯಾರು ಗೊತ್ತಾ ನಿಮಗೆ? ಇವರು ಕೂಡ ಕಿರಾತಕ ದಂಪತಿಗಳಿಗೆ ಜನಿಸಿದವರು. ಅಂದರೆ ದಸ್ಯ ಮತ್ತು ಕಿರಾತಕ ಈ ದಂಪತಿಗಳಿಗೆ ಜನಿಸಿದವರು ಐತರೇಯ ಮಹರ್ಷಿ. ಇವರು ಉಪನಿಷತ್ತನ್ನೇ ಬರ್ತಿದ್ದಾರೆ. ಐತರೇಯ ಉಪನಿಷತ್ತು ಅಂತ ನೀವು ಕೇಳಿರ್ಬೋದು, ಕೇಳಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸಿಗತ್ತೆ, ಅದನ್ನು ಕೇಳಿ.
ಈ ಕಿರಾತಕ ದಸ್ಯ, ಕಿರಾತಕ ಜಾತಿ ಇವರೆಲ್ಲ ಅಂದರೆ ಏನು ಗೊತ್ತಾ ನಿಮಗೆ? ಇವತ್ತಿನ ಲೆಕ್ಕಾಚಾರದಲ್ಲಿ ಇವತ್ತು ನೀವು ಸರ್ಕಾರವು ಏನು ಜಾತಿ ಜನಗಣತಿ ಮಾಡುತ್ತೆ, ಜಾತಿ ಜನಗಣತಿಯಲ್ಲಿ ವಿಂಗಡಿಸಿದ್ದಾರೆ. ಇವರ ಪ್ರಕಾರ ನೋಡಿ, ಇವರೆಲ್ಲ ಜಾತಿ ಜನಗಣತಿ ಮಾಡಿದ್ದು, ಮೇಲು ಕೀಳು ಮಾಡಿದ್ದು ಸರ್ಕಾರ, ಬೇರೆ ಯಾರೂ ಮಾಡಿದ್ದಲ್ಲ. ಯಾವುದೇ ಬ್ರಾಹ್ಮಣನೂ ಮಾಡಿಲ್ಲ, ಯಾವ ಶೂದ್ರ ವೈಶ್ಯ ಯಾರೂ ಮಾಡಿಲ್ಲ. ಇದೆಲ್ಲ ವರ್ಣಗಳಾಗಿದೆ ಅಷ್ಟೇ ಹೊರತು ಜಾತಿಗಳಾಗಿಲ್ಲ. ಈ ಜಾತಿಗಳನ್ನು ಒಡೆದದ್ದು ಯಾರು ಗೊತ್ತಾ ನಿಮಗೆ? ನಮ್ಮನ್ನು ಆಳಿದವರು ಮುಂಚೆ ಭಾರತವನ್ನು ಲೂಟಿ ಮಾಡ್ತಾ ಆಳ್ತಾ ಇದ್ದವರು, ನಂತರ ಭಾರತವನ್ನು ಆಳ್ತಾ ಇರುವ ಸರ್ಕಾರಗಳು. ಇವತ್ತಿನ ನೀವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ನೀವು ಏನು ಹೇಳ್ಕೊತಾ ಇದ್ದೀರಾ, ಇವರೆಲ್ಲರನ್ನ ಪರಿಶಿಷ್ಟರು ಅಂತ ಮಾಡಿದ್ಯಾರು? ವ್ಯಾಸರನ್ನು ಪರಿಶಿಷ್ಟರು, ಬೆಸ್ತರನ್ನು ಪರಿಶಿಷ್ಟರು ಮಾಡಿದರು, ಪರಿಶಿಷ್ಟ ಜಾತಿ ಅಂದರು. ಹಾಗಾದರೆ ಅಗಸ್ತ್ಯರು ಪರಿಶಿಷ್ಟ ಜಾತಿ ಆದರು, ಪರಿಶಿಷ್ಟ ಜಾತಿ ಆದರು, ಪರಿಶಿಷ್ಟ ಪಂಗಡದವರಾದರು, ಅಗಸ್ತ್ಯರಾದರು, ಜಂಬೂಕ ಮಹರ್ಷಿ ಆದರು, ವಾಲ್ಮೀಕಿ ಆದರು, ಎಲ್ಲ ಹಾಗಾದರೆ ಯಾರು ಮಾಡಿದ್ದು ನೋಡಿ? ಇವರೆಲ್ಲರನ್ನ ಪೂಜಿಸಿದ್ದು ಯಾರು ಯಾರು ಗೊತ್ತಾ? ಜನ್ಮತಃ ಇವರು ಯಾರು ಬ್ರಾಹ್ಮಣರಲ್ಲಾದರೂ ಇವರನ್ನೆಲ್ಲ ಇವತ್ತು ಪೂಜೆ ಮಾಡ್ತಾ ಇರೋದು ಬ್ರಾಹ್ಮಣರೇ. ಅಂದರೆ ಜ್ಞಾನ, ಇವರೆಲ್ಲ ಬ್ರಾಹ್ಮಣರು ಯಾರಿಗೆ ತನ್ನ ತಲೆ ಬಾಗಿದ್ರು ಅಂದರೆ ಬ್ರಾಹ್ಮಣರಿಗೆ ತಲೆಯನ್ನು ಬಾಗ್ತಾರೆ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾದ್ದು ಅಗತ್ಯ ಇದೆ. ಇನ್ನು ಬ್ರಹ್ಮನ ಪುತ್ರರಾದ ರಾವಣ ಇರಬಹುದು, ಅಥವಾ ಏನು ಹಿರಣ್ಯಾಕ್ಷು, ಹಿರಣ್ಯಕಶಿಪು, ಇವರೆಲ್ಲ ಯಾರು? ಇವರೆಲ್ಲ ಬ್ರಾಹ್ಮಣರು. ಆದರೆ ಇವರೆಲ್ಲ ಜ್ಞಾನನೂ ಇತ್ತು, ಆದರೆ ಇವರನ್ನು ಬ್ರಾಹ್ಮಣರು ಪೂಜೆ ಮಾಡೇ ಇಲ್ಲ. ಯಾಕಂದರೆ ರಾಕ್ಷಸರಾಗಿದ್ದರು. ತಿಳ್ಕೊಳ್ಳಿ, ಬ್ರಾಹ್ಮಣರು ಜ್ಞಾನಕ್ಕೆ ತಲೆ ಬಾಗ್ತಾರೆ. ಅದು ಜ್ಞಾನ ಯಾರಲ್ಲೂ ಬೇಕಾದರೂ ಇರಲಿ. ಅದಕ್ಕೆ ನಾನು ಹೇಳಿದೆ, ಸಂತ ಶಿಶುನಾಳರು ಹಾಡನ್ನು ಬರೆದ್ರು, ಹಾಕಿದ ಜನಿವಾರವ ಅಂತ. ಅವರಿಗೆ ಯಾರು ಕಲಿಸಿದ್ರು? ಗೋವಿಂದಾಚಾರ್ಯ ಭಟ್ರು. ಆ ಗೋವಿಂದಾಚಾರ್ಯ ಭಟ್ರಲ್ಲೇ ಸಂತ ಶಿಶುನಾಳ ಶರೀಫರು ಕಲ್ತದ್ದು. ಸಂಸ್ಕೃತವನ್ನು ಕಲಿಸಿದ್ದು ಗೋವಿಂದಾಚಾರ್ಯ ಭಟ್ರು. ಸಂತ ಶಿಶುನಾಳರು ಹಾಕಿದ ಜನಿವಾರವ ಅಂತ ಹೇಳಿದರು, ಹಾಡನ್ನು ಬರೆದ್ರು. ಆ ಹಾಡನ್ನು ಹಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ ತುಂಬ ಜನ. ಆದರೆ ಆ ಹಾಡಿನ ಅರ್ಥ ಏನು ತಿಳ್ಕೊಂಡ್ರೆ, ಹಾಕಿದ ಜನಿವಾರವ ಅಂತ ಹೇಳಿದರೆ ಜ್ಞಾನವಂತನಾದ ಅಂತ ಅರ್ಥ. ಜನಿವಾರ ಜ್ಞಾನದ ಸಂಕೇತ, ಅದು ಒಂದು ಜಾತಿಯ ಸಂಕೇತ ಅಲ್ಲ. ಇದನ್ನು ಯಾಕೆ ತಿಳ್ಕೊಳ್ಳಲ್ಲ? ಇದೇ ನಮಗೆ ದೊಡ್ಡ ಒಂದು ದುರಂತ ಅಂತ ನಾನು ಹೇಳ್ತೀನಿ. ನಾನು ಹೇಳಿದೆ ನಿಮಗೆ, ಬ್ರಹ್ಮನ ವಂಶಸ್ಥರಾದ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪು ಮತ್ತು ರಾವಣ ಇವರು ಯಾರು ಬ್ರಾಹ್ಮಣರಲ್ವೇ ಅಲ್ಲ ರೀ. ಅದಕ್ಕೋಸ್ಕರವೇ ಬ್ರಾಹ್ಮಣರು ಅವರನ್ನು ಪೂಜೆ ಮಾಡಲ್ಲ. ಆದರೆ ರಾವಣನನ್ನು ಕೊಂದ ರಾಮನನ್ನು ಬ್ರಾಹ್ಮಣರು ಪೂಜೆ ಮಾಡ್ತಾರೆ. ರಾಮ ಯಾರಾಗಿದ್ದ? ಕ್ಷತ್ರಿಯನಾಗಿದ್ದ.
ಭಗವದ್ಗೀತೆಯನ್ನು ಉಪದೇಶ ಮಾಡಿದ ಶ್ರೀಕೃಷ್ಣ. ಶ್ರೀಕೃಷ್ಣ ಯಾರು? ಗೊಲ್ಲರ ಜಾತಿಯವನು, ಅಂದರೆ ಯಾದವ ಜಾತಿಯವನು. ಇವತ್ತು ಕೃಷ್ಣನ ದೇವಸ್ಥಾನದಲ್ಲಿ ಎಲ್ಲ ನೋಡಿ ಬ್ರಾಹ್ಮಣರಿರ್ತಾರೆ, ಬ್ರಾಹ್ಮಣರು ಪೂಜೆ ಮಾಡ್ತಾರೆ ಅಲ್ವಾ? ಹಾಗಾದರೆ ಬ್ರಾಹ್ಮಣರು ನಿಮ್ಮನ್ನು ಯಾರನ್ನ ದೂಷಣೆ ಮಾಡಿದ್ರಾ? ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಇದ್ದಾರಲ್ಲ, ಅವರ ಬಗ್ಗೆ ಗಂಟೆಗಟ್ಟಲೆ ಮಾತಾಡ್ತಿರಲ್ಲ. ಅಂಬೇಡ್ಕರ್ ಅವರಿಗೆ ಸಂಸ್ಕೃತವನ್ನು ಯಾರು ಕಲಿಸಿದ್ರು? ತಾನಾಗಿ ಒಂದು ವಿದ್ಯೆ ಬರೋಕ್ಕೆ ಸಾಧ್ಯ ಇಲ್ಲ, ಯಾರಾದರೂ ಕಲಿಸಿರ್ಬೇಕಲ್ವಾ? ಯಾವತ್ತೂ ಅಂಬೇಡ್ಕರು ಬ್ರಾಹ್ಮಣ ದ್ವೇಷಿ ಆಗೇ ಇರಲಿಲ್ಲ. ಯಾಕಂದರೆ ಅಂಬೇಡ್ಕರು ಜನಿವಾರ ಹಾಕಕ್ಕೆ ಯೋಗ್ಯರಾಗಿದ್ದವರು. ಯಾಕಂದರೆ ಅವರು ಜ್ಞಾನವಂತರಾಗಿದ್ದರು. ಯಾರು ಕಲಿಸಿದ್ರು? ಬ್ರಾಹ್ಮಣರು ಕಲಿಸಿದ್ರು. ಪರ್ಷಿಯನ್ ಭಾಷೆಗೆ ಭಾರತದ ಅನೇಕ ಗ್ರಂಥಗಳು, ಮಹಾಭಾರತ, ರಾಮಾಯಣ ಅದು ಟ್ರಾನ್ಸ್ಲೇಟ್ ಆಗಿದೆ. ಇವತ್ತಲ್ಲ, ಭಾಷಾಂತರವಾಗಿದೆ. ಉಪನಿಷತ್ತುಗಳು ಭಾಷಾಂತರ ಆಗಿದೆ. ಮುಸ್ಲಿಮರು ರಾಮಾಯಣವನ್ನು ಓದಿ, ಮಹಾಭಾರತವನ್ನು ಓದಿ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದಾರೆ. ಈಗಲ್ಲ, ತುಂಬ ನೂರಾರು ವರ್ಷಗಳ ಹಿಂದೆಯೇ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಆ ಮುಸ್ಲಿಮರಿಗೆ ಸಂಸ್ಕೃತವನ್ನು ಯಾರು ಕಲಿಸಿದ್ರು? ಈಗ ಕಾಡ್ತಾ ಇರುವ ದೊಡ್ಡ ಪ್ರಶ್ನೆ ಯಾವುದು ಗೊತ್ತಾ? ಬ್ರಾಹ್ಮಣರು ಕಲಿಸಿಲ್ಲ, ಅದಕ್ಕೋಸ್ಕರ ಬ್ರಾಹ್ಮಣರನ್ನು ದೂರ ಬಿಡಬೇಕು, ಬ್ರಾಹ್ಮಣರನ್ನು ದ್ವೇಷಿಸಬೇಕು ಅಂತ. ಒಂದು ವೇಳೆ ಬ್ರಾಹ್ಮಣರು ಕಲಿಸಿಲ್ಲ ಅಂತಾದರೆ ರಾಮಾಯಣ, ಮಹಾಭಾರತ ಸಂಸ್ಕೃತದಿಂದ ಪರ್ಷಿಯನ್ ಭಾಷೆಗೆ ಆಗ್ತಾ ಇರಲಿಲ್ಲ, ಅಂಬೇಡ್ಕರ್ ಸಂವಿಧಾನ ಬರೆಯೋಕ್ಕೂ ಆಗ್ತಾ ಇರಲಿಲ್ಲ. ಬ್ರಾಹ್ಮಣರು ಕಲ್ತಿದ್ದಾರೆ. ಯಾರು ಬ್ರಾಹ್ಮಣರು ಅಂದರೆ ಜ್ಞಾನವಂತರು ಬ್ರಾಹ್ಮಣರು. ಜ್ಞಾನ ಅಂದರೆ ಯಾವುದು? ಜನಿವಾರ ಜ್ಞಾನದ ಸಂಕೇತ. ಯಾವನು ಒಬ್ಬ ಜ್ಞಾನವಂತನಾಗಿರ್ತಾನೋ ಅವನು ಖಂಡಿತವಾಗಿ ಅವನು ಜನಿವಾರವನ್ನು ಹಾಕೋಬೋದು. ನಿಮ್ಮಲ್ಲೂ ಯಾರಾದರೂ ಜ್ಞಾನವಂತರಿದ್ದರೆ ಹೋಗಿ ಜನಿವಾರ ಹಾಕ್ಕೊಳ್ಳಿ, ಖಂಡಿತ ಹಾಕ್ಕೊಳ್ಳಿ. ಯಾಕಂದರೆ ನೀವು ಜ್ಞಾನದ ಸಂಕೇತ ಆಗಿರ್ತೀರ. ಇದನ್ನು ತಿಳ್ಕೊಳ್ಳಿ. ಜನಿವಾರದ ದ್ವೇಷ ಇದೆಯಲ್ಲ, ಜನಿವಾರವನ್ನು ತೆಗೆಸಿಸ್ತಿದೆಯಲ್ಲ, ಇದು ಒಂದು ಹೊಸ ರೀತಿಯ ಬ್ರಾಹ್ಮಣರನ್ನು ದ್ವೇಷ ಮಾಡೋದಕ್ಕೆ ಹುಟ್ಟಾಕೊಂಡಿರುವ ಒಂದು ಈ ಸಮಾಜದ ಒಂದು ಕೆಟ್ಟ ವ್ಯವಸ್ಥೆ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಕಿಶೋರ್ ಪಟ್ವರ್ಧನ್, ನಮಸ್ಕಾರ.